ಅಂಧಕಾರವಗೈದು ಮೋಡಿಯಿಂದಾಗ ವಸುಂಧರೆಯ ದೀಪನ ಸತಿಯ. ಅಂಧಕಾರವಗೈದು ಮೋಡಿಯಿಂದಾಗ ವಸುಂಧರೆಯ ದೀಪನ ಸತಿಯ. ಅಂಧಕಾರವಗೈದು ಮೋಡಿಯಿಂದಾಗ ವಸುಂಧರೆಯ ದೀಪನ ಸತಿಯ. ತಂದು ಸಹ್ಯಾದ್ರಿಯ ಮಡಿಯನು ಕೆಡೆದು ಮಂದಿರ ಪರಿಯೊಳಗಿಸಿದ.
ಸಹಸ್ರಾನೀಕ, ಬಂದೆ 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 ಬಂದೆ.
ತರುವಿತಾನಗಳು ಕೊಂಡೆ. ಹೊರಗಾನನ ಮಧ್ಯ ನಾರಿತ ಎಚ್ಚೆತ್ತ. ಹೊರಗಾನನ ಮಧ್ಯ ನಾರಿತ ನಿಂತೆತ್ತು ಚೀರಿದ ಭಯದಿ ಬಾಯಾರಿ ಬಸವಳಿಗೋ. ಚೀರಿದಳು ಚೀರಿದಳು ಭಯದಿ ಬಾಯಾರಿ ಬಸವಳಿಗೋ. ನಾರಾಯಣಚ್ಯುತನೆ ತಾನೇ ಯೋಗಿನಿಯು. ನಾರಾಯಣ ಅಚ್ಯುತನೇ, ನಾರಾಯಣ ಅಚ್ಯುತನೇ ತಾನೇಕೆ ಯೋಗಿನಿಯು. ಈ ರೀತಿಯಲು ಬಿಟ್ಟು ಸಾರಿದಳು ಕಪಟಿ. ಈ ರೀತಿಯಲ್ಲಿ ಬಿಟ್ಟು ಸಾರಿದಳು ಕಪಟಿ.
ನಾರಾಯಣ ಅಚ್ಯುತ ದೇವರೇ, ನಾನು ಎಲ್ಲಿದ್ದೇನೆ, ಎಲ್ಲಿದ್ದೇನೆ? ಕಣ್ಣು ಬಿಟ್ಟು ಎತ್ತ ನೋಡಿದ್ರು ಕೂಡ ಕಣ್ಣು ಕುಕ್ಕುವಂತಹ ಕತ್ತಲು ಬಿಟ್ಟರೆ ಮತ್ತೇನು ಕಾಣಿಸ್ತಾ ಇಲ್ಲ. ಘೋರ ಕಾನನದ ಮಧ್ಯದಲ್ಲಿ ನಾನು ಹೇಗೆ ಬಂದು ಹೌದು ಹೌದು, ಆ ಯೋಗಿನಿಯನ್ನು ಪೂಜಿಸುವುದಕ್ಕೆ ಕರ ಮುಗಿದು ಕಣ್ಣು ಮುಚ್ಚಿದ್ದು ಮಾತ್ರ ನೆನಪುಂಟು, ಮತ್ತೇನು ನೆನಪಿಲ್ಲ. ಅಯ್ಯೋ, ನಾನೇಕೆ ಯೋಗಿನಿಯನ್ನು ಪೂಜಿಸುವುದಕ್ಕೆ ಹೋದೆ? ನಾನೇಕೆ ಭಕ್ತಿ ಭಾವದಿಂದ ಪಾದಕ್ಕೆರಗಿದೆ? ನಾನೇಕೆ ಕಣ್ಣು ಮುಚ್ಚಿದೆ? ನಾನೇಕೆ ಕಣ್ಣು ಮುಚ್ಚಿದೆ? ಇಲ್ಲ ಇಲ್ಲ ಇಲ್ಲ, ಯಾವುದೋ ರಕ್ಕಸರ ಮಾಯೆ ಇರಬಹುದು, ಯಾವುದೋ ರಕ್ಕಸರು ನನ್ನನ್ನು ತಿನ್ನುವುದಕ್ಕಾಗಿ ತಂದದ್ದು ಹೌದು ಅಂತಾದರೆ ಇಷ್ಟೊತ್ತಿಗಾಗಲೇ ನನ್ನನ್ನು ತಿಂದು ಮುಗಿಸ್ತಾ ಇದ್ರು. ಆದ್ರೆ ಆದ್ರೆ ಈ ಘೋರ ಕಾನೂನಲ್ಲಿ ನಾನು ಮಲಗಿದ್ದೇನೆ, ಇಲ್ಲಿ ಬಿದ್ದಿದ್ದೇನೆ ಅಂತಾದ್ರೆ ಯಾರಿದ್ದಾರೆ, ಯಾರಿದ್ದಾರೆ? ಶಿವಲೇ ಶಿವಲೇ ಶಿವಲೇ!
ಕಾಂತರನು ನೆನೆ ನೆನೆದು ಮೊರವ ತುರಲ ತರುಣಿ, ಶಾಂತ ಮುನಿ ಜಮದಗ್ನಿ ಕೇಳಿರೋದನವೋ. ತಾಯ ನೀನಾರ ಮಗಳು, ತಾಯ ನೀನ್ಯಾರ ಮಗಳು, ಮತ್ಯಾವರಾಯನರ್ಧಾಂಗಿ ಹೇಳು, ಮತ್ಯಾವರಾಯನರ್ಧಾಂಗಿ ಹೇಳು. ಮಾಯಾವಿಯಲ್ಲ ನಾನು, ಮಾಯಾವಿಯಲ್ಲ ನಾನು, ಜಮದಗ್ನಿ ಮಾಯದು ಸರಲ್ಲ ಹೊಲ್ಲೋ.
ತಾಯೇ, ಅಂಜಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ನಿನ್ನ ವರ್ತನೆಯನ್ನ ನೋಡಿದರೆ ಯಾವುದೋ ಕಪಟಕ್ಕೆ ಒಳಗಾಗಿ ಮೋಸ ಹೋಗಿದ್ದೀಯಾ ಎನ್ನುವುದಂತೂ ಸತ್ಯ. ಆದರೆ ಅಂಜಬೇಕಾದದ್ದು ಯಾವುದೇ ಕಾರಣಕ್ಕೂ ಅಂಜಬೇಕಾದದ್ದೇ ಇಲ್ಲವೇ ಇಲ್ಲ.
ಮತ್ತೆ
ನಾನಂತೂ ಮಾಯಾವಿಯಂತೂ ಅಲ್ಲವೇ ಅಲ್ಲ ತಾಯಿ. ಲೋಕ ಕಲ್ಯಾಣಕ್ಕಾಗಿ ತಪಸ್ಸನ್ನಾಚರಿಸುತ್ತಿರುವಂತಹ ಘನಮುನಿ ಜಮದಗ್ನಿ ಅಂದರೆ ನಾನೇ ತಾಯಿ. ಯಾವುದೇ ಕಾರಣಕ್ಕೂ ನೀ ಕಾಂತಾರದಲ್ಲಿ ಇಷ್ಟೊಂದು ಕಷ್ಟ ಕೋಟನೆಗಳನ್ನು ಅನುಭವಿಸ್ತಾ ರೋಧಿಸ್ತಾ ಇರುವುದಕ್ಕೆ ಕಾರಣವೇನು? ಯಾರಾತನ ಮಗಳು ತಾಯಿ ನೀನು? ಕೇವಲ ಯಾವ ದೊರೆಯ ಮಗಳು ಅಲ್ಲವೇ ಅಲ್ಲ. ನಿನ್ನ ಕೊರಳಲ್ಲಿ ಇದೇ ಅಲ್ಲ ಮಂಗಲಸೂತ್ರ, ಅದನ್ನ ನೋಡಿದರೆ ನೀನು ಒಬ್ಬಳು ಸುಮಂಗಲ ಎನ್ನುವುದನ್ನ ಬಲ್ಲೆ.
ಹೌದು
ಯಾವ ಅರಸನ ಮಡದಿ ನೀನು ಹೇಳುತ್ತೀಯ ತಾಯಿ?
ಸ್ವಾಮಿ.
ಲಾಲಿಪುದು ಭಿನ್ನ ಪವನು, ಲಾಲಿಪುದು ಭಿನ್ನ ಪವನು, ಲಾಲಿಪುದು ಭಿನ್ನ ಪವನು, ಕೃತವರ್ಮ ಬಾಲ್ಯ ಸಾಸಾನಿಗನು, ಕೃತವರ್ಮ ಬಾಲ್ಯ ಸಾಸಾನಿಗನು, ಭೂಲೋಲ ಮಮ ಪ್ರಿಯನು, ಭೂಲೋಲ ಮಮ ಪ್ರಿಯನು, ಇರದಿರಲು ಕಾಲಗತಿಯೇ ನಿಂಬೆನು, ಇರದಿರಲು ಕಾಲಗತಿ ಏನೆಂಬೆನು.
ಸ್ವಾಮಿ, ನನ್ನ ಗೋಳಿನ ಕಥೆಯನ್ನ ಏನಂತ ಹೇಳುವುದು ಸ್ವಾಮಿ?
ತಾಯಿ, ಹಾ
ಈ ಕಾನೂನಿನಲ್ಲಿ ಇರಬೇಕಂತ ಯಾವ ಅನಿವಾರ್ಯತೆಯೂ ನನ್ನ ಬದುಕಿನಲ್ಲಿ ಇಲ್ಲ.
ಹಾ
ವೀರ ನೆನೆಸಿಕೊಂಡಂತಹ ಸಹಸ್ರಾನಿಕನ ಮಡದಿ ನಾನು. ಕಾಲಗತಿಗೆ ಸೇರಿ ಈ ಯೋಗಿನಿಯ ಮಾಯೆಯಿಂದಲಾಗಿ ಇಲ್ಲಿ ಬರಬೇಕಾದಂತಹ ದುಸ್ಥಿತಿ ಒದಗಿ ಬಂತು. ಇನ್ನು ನನಗೆ ಯಾರಿದ್ದಾರೆ ಗತಿ? ಯಾರು ನನ್ನನ್ನು ಕಾಪಾಡುವರಿದ್ದಾರೆ ಎನ್ನುವುದು ಅರ್ಥ ಆಗುತ್ತಾ ಇಲ್ಲ.
ಸಹಸ್ರಾನಿಕನ ಮಡದಿಯೋ
ವಿಧಿಶಾಪವಿರುವುದೈ ಕೇಳು ಮುನ್ನ, ವಿಧಿಶಾಪವಿರುವುದೈ ಕೇಳು ಮುನ್ನ, ಪರಿಹಾರಬಹುದು ನೀನು ಗರ್ಭಿಣಿಯು ಇರು ನಾನು ರಕ್ಷಿಸುವೆನು.
ತಾಯಿ, ನನ್ನದಾದಂತಹ ದಿವ್ಯ ದೃಷ್ಟಿಯಿಂದ ನೀನೇನು, ನಿನ್ನ ಪೂರ್ವ ಅಪರ ಏನು ಎನ್ನುವುದನ್ನ ಬಲ್ಲೆ.
ಹಾ,
ಆದರೆ ವಿಧಿಯ ಅಂಕೆಯಲ್ಲಿ ನೀನು ಒಳಗಾಗಿದ್ದೀಯಾ ಎನ್ನುವುದಂತೂ ಸತ್ಯ.
ಓಹೋ,
ಕೇವಲ ನೀನು ಸಾಯುವುದಕ್ಕೆ ಮುಂದಾಗಿದ್ದೀಯಲ್ಲ, ಅದಕ್ಕೆ ಈಗ ನೀನು ಅರ್ಹಳೂ ಅಲ್ಲ.
ಹಾ, ಯಾಕೆ
ಯಾಕೆ ಗೊತ್ತು? ಕೇವಲ ಸಾಯುವುದರ ಮುಖೇನವಾಗಿ ನೀನೊಬ್ಬಳೇ ಸಾಯುವುದಲ್ಲ, ನಿನ್ನ ಉದರದಲ್ಲಿ ಬೆಳೆಯುತ್ತಾ ಇದೆಯಲ್ಲ ಭ್ರೂಣ, ಆ ಭ್ರೂಣವನ್ನ ಕೊಲ್ಲುವುದರ ಮುಖೇನ ಭ್ರೂಣ ಹತ್ಯಾ ದೋಷವು ನಿನಗೆ ಒದಗುತ್ತದೆ.
ಮತ್ತೆ?
ಅದಲ್ಲ, ಮುಂದೊಂದು ದಿನ ಆತನನ್ನ ರಾಜನನ್ನಾಗಿ ಮಾಡಬೇಕಾದಂತಹ ಕರ್ತವ್ಯವು ನಿನಗೆ ಇದೆ. ಅದನ್ನು ಅಲ್ಲಿಯವರೆಗೂ ಕಾಪಿಟ್ಟುಕೊಳ್ಳಬೇಕು ಅಂತ ಆದರೆ ನೀನು ಕಾಲ ಬರುವವರೆಗೂ ಕಾಯಲೇಬೇಕು ತಾಯಿ.
ಹಾ, ನನಗೆ ರಕ್ಷಣೆ ಕೊಡುವವರು ಯಾರು ಸ್ವಾಮಿ?
ತನಗೆ ರಕ್ಷಣೆ ಏನು ಎನ್ನುವುದಾಗಿ ನೀನು ಭಾವಿಸಬೇಕಾದ ಅಗತ್ಯವೇ ಇಲ್ಲ.
ಹಾ,
ನನ್ನದಾದಂತಹ ಆಶ್ರಮದಲ್ಲಿ ನಿನಗೆ ಮಗಳಂತೆ ನೋಡಿಕೊಳ್ಳುತ್ತೇನೆ. ಕಾಲ ಬರುವವರೆಗೆ ನನ್ನ ಆಶ್ರಮದಲ್ಲೇ ಇರುವೆಯಂತೆ.
ಆಗ್ಲಿ, ಸಂತೋಷ.
ಸಮಯದಲ್ಲಿ ಪರುದಿಯ ಸಮಯದಲ್ಲಿ ಪರದಿಕ್ಕಣೆಯಲ್ಲಿ ಬಹುಲದ ಪ್ರಜೆಗಳ ತುಳಿಸುತ್ತೀಯನಲ್ಲ.
ವಿಜಯೋತ್ಸವ, ವಿಜಯೋತ್ಸವ. ಒಂದೊಂದು ಸಂದರ್ಭದಲ್ಲಿ ನನ್ನ ಅಪ್ಪ ದೇವತೆಗಳಿಗೆ ಸಹಾಯ ಮಾಡಿರು ಎನ್ನುವ ಕಾರಣಕ್ಕಾಗಿ ವೀರ ಸಹಸ್ರಾಧಿಕ ಎನ್ನುವ ಬಿರುದನ್ನು ನನಗೆ ಕೊಟ್ಟರು. ಅದೇ ವಿಭಾಗದಲ್ಲಿ ಮುಂದುವರಿಯುತ್ತಾ ಇರುವಂತಹ ಹೊತ್ತಿನಲ್ಲಿ ಚಿತ್ರರಥ ಎನ್ನುವುದಾಗಿ ನನ್ನ ಒಳಲನ್ನು ತೋಡಿಕೊಂಡ ಮದಿರಾಕ್ಷ ಎನ್ನುವ ರಕ್ಕಸರಿಂದ ಉಪಟಳ ಹೆಚ್ಚಾಗುತ್ತಾ ಇದೆ ಎನ್ನುವುದಾಗಿ ಹೋಗಿ ಆ ಮದಿರಾಕ್ಷನನ್ನ ಕೊಲ್ಲುವ ಮೂಲಕವಾಗಿ ದಿಗ್ವಿಜಯಕ್ಕೆ ಹೊರಟವ ನಾನು. ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದವ. ಆಶ್ಚರ್ಯ ಏನು ಗೊತ್ತಾ?
ಹಸ್ತಿನಾವತಿಗೆ ಬರಬರುತ್ತ ನಾನು ಗ್ರಹಿಸಿದ ಬಗೆ ಏನು? ನನ್ನನ್ನು ಸ್ವಾಗತಿಸುವುದಕ್ಕಿರಬೇಕಿತ್ತು. ಉಳಿದವರಿದ್ದಾರೋ ಇಲ್ಲ ಎನ್ನುವುದು ಪ್ರಶ್ನೆ ಅಲ್ವೇ ಅಲ್ಲ. ನನ್ನ ಪ್ರೀತಿಯ ಮಡದಿ ಮೃಗಾವತಿ ಅರೆ ಗಳಿಗೆಯೂ ನನ್ನನ್ನು ಬಿಟ್ಟಿರುವವಳಲ್ವೇ ಅಲ್ಲ.
ಹೌದಪ್ಪ.
ಮಂಗಳಾರತಿಯನ್ನು ಹಿಡಿದು ಬೆಳಗುವುದಕ್ಕಾಗಿಯೇ ದ್ವಾರದಲ್ಲಿ ನಿಂತಿರ್ತಾಳೆ ಎನ್ನುವುದಾಗಿ ನಾನು ಭಾವಿಸಿಕೊಂಡೆ. ಸುಮಂಗಲಿರೇ ನಿಂತಿರ್ತಾರೆ, ತಳಿರು ತೋರಣಗಳಿಂದ ಶೃಂಗಾರವಾಗಿರ್ತದೆ ಅರಮನೆ ಎನ್ನುವುದಾಗಿ ಭಾವಿಸಿದ್ರೆ ಏನಿದು ವಿಚಿತ್ರ, ಏನಿದು ವಿಸ್ಮಯ, ಏನೋ ಇರಬಹುದು ಎನ್ನುವುದಕ್ಕನುಮಾನವೇ ಇಲ್ಲ.
ಏನಾಯ್ತು?
ಆದ್ರೆ ಯಾವುದಕ್ಕೂ ನಾನು ಮಾಡಲೇಬೇಕಾದದ್ದು, ನೋಡಲೇಬೇಕಾದದ್ದು ಯಾರನ್ನ? ಮಡದಿ ಮೃಗಾವತಿಯನ್ನ. ಮೊದಲು ಅವಳನ್ನು
ರಾಣಿ ಬಂದ ಗಣಪಾಲ.
ಆಶ್ಚರ್ಯವೇ ಸರಿ.
ಏನು?
ಊರಿನವರು, ಪುರಜನರು ಎಲ್ಲರೂ ನನ್ನನ್ನು ಸ್ವಾಗತಿಸಿ ಹೋದ್ರೆ ತೊಂದರೆ ಇಲ್ಲ, ಮಡದಿ ಕಾತರದಿಂದ ಕಾಯ್ತಾ ಇರ್ತಾರೆ ಎನ್ನುವುದಾಗಿ ಭಾವಿಸಿದೆ. ಅಂತಃಪುರದೆಡೆಗೆ ಬಂದೆ. ಎಲ್ಲಿ ನೋಡಿದ್ರೂ ಆಕೆ ಸುಳಿವಿಲ್ಲ.
ಹೌದಪ್ಪ.
ಬಹುಶಃ ಗುಟ್ಟು
ಗುಟ್ಟು.
ಬರುವ ಈ ಹೊತ್ತಿನಲ್ಲಿ ನಾನು ಎಲ್ಲಿಯಾದ್ರೂ ಕಣ್ಣು ಮರೆಯಾಗಿರಬೇಕು ಎನ್ನುವುದಾಗಿ ಭಾವಿಸಿರಬೇಕು. ಯಾಕೆ ಅಷ್ಟು ಅನ್ಯೋನ್ಯವಾಗಿದ್ದವರು ನಾವು.
ಯಾಕೆ?
ಆ ನೆಲೆಯಲ್ಲಿ ಇಲ್ಲಿ ಎಲ್ಲಿಯೋ ಇದ್ದಾಳೆ ಮೃಗಾವತಿ. ಮೃಗಾವತಿ, ನೋಡು ನೋಡು ನಿನ್ನ ಗಂಡ ಬಂದ ಪರಿ ಹೇಗೆ ಎನ್ನುವುದಾಗಿ. ಹೋದಲ್ಲ ವಿಜಯವೇ ವಿಜಯ, ವಿಜಯವೇ ವಿಜಯ. ಸುಳಿವಿಲ್ಲ. ಅರಮನೆ ಎಲ್ಲ ಮೌನ ಸದೃಶವಾಗಿದೆ, ಎಲ್ಲವೂ ಬರಿದಾಗಿದೆ. ಅಳಿದುಳಿದವರು ಮಾತ್ರ ಕೆಲವರಿದ್ದಾರೆ. ಹಾಗಾದ್ರೆ ಉದ್ದೇಶ ಏನೋ ನಡೆದಿದೆ ಎನ್ನುವುದು ಸ್ಪಷ್ಟ. ಯಾರಲ್ಲಿ ಕೇಳಿ, ಯಾರಲ್ಲಿ ವಿಷಯವನ್ನಾಗಲಿ ತಿಳಿಯಲೇಬೇಕು. ಈ ರೀತಿ ಸೂತಕದ ಛಾಯೆ, ಈ ರೀತಿ ವಾತಾವರಣ ಸೃಷ್ಟಿಯಾಗಿದೆ ಅಂತಾದ್ರೆ ಏನೋ ನಡೆದಿದೆ ಎನ್ನುವುದು ಸ್ಪಷ್ಟ.
ಹೌದು.
ಏನಿರಬಹುದು? ಯಾರಲ್ಲಿ ಸಖಿಯರು?
ಏನಾದುದು ನಿನಗೆ? ನಾಲಿಗೆಯ ನವಕರ ನೆಲವ
ಸಖಿ, ಕರೆದಾಗ ಬಂದದ್ದಂತೂ ಸತ್ಯ. ನೆಲ ಮೋಟಕಳಾಗಿ ನಿಂತಿದ್ದೀಯ. ಯಾವತ್ತೂ ನನ್ನವಳ ಜೊತೆಯಲ್ಲಿ ನೀನಿರುವವಳು, ಅವಳನ್ನು ಬಿಟ್ಟು ನೀನಿಲ್ಲವೇ ಇಲ್ಲ.
ಸತ್ಯ. ಹ್ಮ್ ಹ್ಮ್
ಹೀಗಿರುತ್ತಾ ತಲೆ ತಗ್ಗಿಸಿ ನಿಂತಿದ್ದೀಯ ಅಂತಾದ್ರೆ ಕಾರಣ ಏನು? ಮೃಗಾವತಿಯಲ್ಲಿ ಎಲ್ಲವನ್ನ ಸ್ಪಷ್ಟವಾಗಿ ಉಸಿರಬೇಕು.
ಲಾಲಿಸು ನಿನ್ನೆ ಯೋಗಿನಿ ವೇಷದಿ ಮಾನವ ಬಂದರಿಲ್ಲಿ. ಲಾಲಿಸು ನಿನ್ನೆ ಯೋಗಿನಿ ವೇಷದಿ ಮಾಯವಿ ಬಂದಳಿಲ್ಲಿ. ಎಲ್ಲಿ?
ಎಲ್ಲಿ
ಉಪವನದಲ್ಲಿ. ತಾಯಿ ಮಗನು ಭಕ್ತಿಯಿಂದ ಲಚಿದನೆಂದು ಆ ಯೋಗಿ ಕಳುಹಿದನು. ಯಾರನ್ನು? ನಮ್ಮೆಲ್ಲರ ಬಳಿಕ ಏನಾದರೂ ಕಾಣಿಸದಾದಿರು ಹೊಲವೆಲ್ಲ ಕರೆಸಿದೆವು. ಏನಾಯ್ತು ತಿಳಿಯದೆ ಹೋಯಿತು. ಒಲವುಳ್ಳ ಭಟರನ್ನು ಕಳುಹಿದರಾಗಲಿ ತಿಳಿದ ನಿಗಾರಿದನು. ಎಲ್ಲಿಗೆ? ಊರಿಂದೂರಿಗೆ.
ಮಹಾರಾಜರೇ, ನಾನು ಆಡುವುದನ್ನು ಆಲಿಸಬೇಕು.
ಸಖಿ? ಹೇಳು.
ನಿನ್ನೆ ದಿನ ನೀವು ಅರಮನೆಯಲ್ಲಿ ಇಲ್ಲದೆ ಇದ್ದಂತಹ ಸಂದರ್ಭ ನಮ್ಮ ನಾಡಿನ ಉಪವನಕ್ಕೆ ಒಬ್ಬರು ಯೋಗಿನಿ ಬಂದಂತಹ ವಿಚಾರ ನಮಗೆ ಗೊತ್ತಾಯಿತು.
ಉಪವನದಲ್ಲಿ
ಹೌದು, ಬಂದವರನ್ನ ಸತ್ಕಾರ ಮಾಡುವುದು ನಮ್ಮ ಆದ್ಯ ಕರ್ತವ್ಯ ಎನ್ನುವ ಕಾರಣಕ್ಕಾಗಿ ಮಹಾರಾಣಿಯವರೇ ಸಖೀರ್ನೆಲ್ಲ ಒಗ್ಗೂಡಿಸಿಕೊಂಡು ವನ ಪ್ರದೇಶಕ್ಕೆ ಹೋದ್ರು.
ಸಹಜ, ದೈವ ಭಕ್ತಳಾಕೆ ಇದ್ದಾಳೆ.
ವನಕ್ಕೆ ಹೋಗಿ, ಹೌದು, ವನಕ್ಕೆ ಹೋಗಿದ್ದೇವೆ. ಆ ಯೋಗಿನಿಯನ್ನ ಅರ್ಚಿಸಿದ್ದೇವೆ, ಪೂಜಿಸಿದ್ದೇವೆ.
ಮಾಡ್ಲೇಬೇಕಾದ ಕರ್ತವ್ಯ.
ಅದಾದ ಬಳಿಕ ಆ ಯೋಗಿನಿ ಮಾಡಿದ್ದೇನು?
ಏನ್?
ನಮ್ಮತ್ತ ದಿಟ್ಟ ದೃಷ್ಟಿಯನ್ನು ಹಾಯಿಸಿದ್ರು. ಆಮೇಲೆ ವಿಶೇಷ ಪ್ರಭು, ಒಮ್ಮೆಲೆ ಸುತ್ತಮುತ್ತಲೂ ಕತ್ತಲಾವರಿಸಿತು.
ಏನ್?
ಮತ್ತೆ ಕಣ್ಣು ಬಿಟ್ಟು ನೋಡುತ್ತೇನೆ, ನಾನೀ ಅರಮನೆಯಲ್ಲಿದ್ದೇನೆ. ಏನಾಯ್ತು ಏನು ಹೋಯ್ತು ಗೊತ್ತಿಲ್ಲ ಪ್ರಭು.
ಅಂದ್ರೆ ಆ ಯೋಗಿನಿಯ ಮಾಯೆಯ ಬಲೆಯಲ್ಲಿ ನನ್ನ ಆಕೆ ಸಿಲುಕಿದ್ದೆ, ನನ್ನ ಆಕೆ ಸಿಲುಕಿದ್ದೆ.
ಹೌದು ಪ್ರಭು, ಖಂಡಿತ ಹೌದು.
ಹರಗರ ಗತಿಯಾರು ಎನಗೆ,
ಶಿವ ಶಿವ.
ಹರಗರ ಗತಿ ಯಾರಿನ್ನು ನಾನಾರ್ವರಿ ಬರೆಯಲು ಬಾಳಲೇಕಿನ್ನು. ನಾನೋರ್ವನಿ ಕರೆಯಳು ಬಾಳಲೇಕಿನ್ನು.
ಛೆ!
ತುರುಳರಿಂದಳಿರಲ್ಲಿ ಎನ್ನಯ್ಯನನು ಮರಣಗೊಳ್ಳಲು ಸತಿಯಲ್ಲಿ ಕರಣಗೊಂಡಳು ಸತಿಯಲ್ಲಿ.
ಏನಾಯ್ತು?
ಹರಗರ ಗತಿಯನ ಯಾರು?
ಶಿವ ಶಿವ, ಏನನ್ನ ಕೇಳ್ತಾ ಇದ್ದೇನೆ ನಾನು? ಕಾದ ಸೀತುವೆ ನನ್ನ ಕಿವಿಯ ಮೇಲೆ ಎರಚಿದ ಅನುಭವ ನನಗಾಗುತ್ತಾ ಇದೆಯಲ್ಲ. ಅಲ್ಲದೆ ಹೋದ್ರೆ ದೈವ ಭಕ್ತೆ ಯೋಗಿನಿಯೊಬ್ಬಳು ಬಂದಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಪೂಜಿಸುವುದಕ್ಕೆ ಹೋಗುವುದು ಅಪರಾಧವೇ? ಯಾರಿಗೆ ಗೊತ್ತಾಗುತ್ತದೆ ಸ್ವಾಮಿ ಮಾಯಾವಿ ಎನ್ನುವುದಾಗಿ? ಹೋದ ಸಂದರ್ಭದಲ್ಲಿ ಮೋಸದ ಬಲೆಗೆ ಸಿಲುಕಿ ಇದ್ದಕ್ಕಿದ್ದ ಹಾಗೆ ಮಾಯವಾಗಿ ನನ್ನ ಮಡದಿ ಮೃಗಾವತಿ ಹೋದ್ರು ಅಂತಾದ್ರೆ ಏನಾಗಿರ್ಬೋದು, ಏನು ಮಾಡ್ತಾ ಇರಬಹುದು? ಅಲ್ಲದೆ ಹೋದ್ರೆ ನಮ್ಮ ಜೀವನವೇ ಹಾಗೆ. ಆಕೆಯನ್ನು ಬಿಟ್ಟು ನಾನಿಲ್ಲ, ನನ್ನನ್ನು ಬಿಟ್ಟು ಆಕೆ ಇಲ್ಲ. ಆಕೆಯ ಪ್ರಾಣಕ್ಕೇನಾದ್ರೂ ಕೊತ್ತು ಬಂದಿತ್ತೆ, ಏನಾದ್ರೂ ಕಂಟಕ ಎದುರಾಗಿರಬಹುದೇ? ಈ ಸಂತೋಷವನ್ನು ಹಂಚಿಕೊಳ್ಳುವುದಕ್ಕಿದ್ದವಳು ಅವಳೇ ಇಲ್ಲ ಅಂತಾದ್ರೆ ಯಾಕೆ ಏ ದೇವಾ? ವನಪ್ರದೇಶಕ್ಕೆ ಹೋದಂತ ಹೊತ್ತಿನಲ್ಲಿ ನಡೆದ ಪ್ರಕರಣ ಅಂತಾದ್ರೆ, ಅಲ್ಲಿಯೇ ಮಾಯ ಆದಳು ಅಂತಾದ್ರೆ ಹೋಗಿ ಹೋಗಿ ಎಲ್ಲಿ ಹೋಗುವುದಕ್ಕೆ ಸಾಧ್ಯತೆ ಉಂಟು? ನಮ್ಮದೇ ಪ್ರದೇಶ ಅಲ್ವಾ, ಅಲ್ಲಿ ಎಲ್ಲಿಯೋ ಇರಬಹುದು. ಆದ್ರೆ ಅವರೇ ಹೇಳ್ತಾ ಇದ್ದಾರೆ, ಎಲ್ಲಿಯೇ ಹುಡುಕಿದ್ರು ತಾಯಿ ಮೃಗಾವತಿ ಕಾಣ್ತಾ ಇಲ್ಲ ಎನ್ನುವುದಾಗಿ.
ಏನು?
ಹಾಗಾದ್ರೆ ಅಲ್ಲಿಯೇ ಬಿಡುವುದಕ್ಕೆ ಸಾಧ್ಯತೆ ಉಂಟು? ಇದ್ದಾರೆ ವನಪಾಲಕರು, ಇದ್ದಾರೆ ರಾಜಭಟರು, ಅವರನ್ನೆಲ್ಲ ಕೂಡಿಕೊಂಡು ಎಲ್ಲಿಯೇ ಆಕೆಯ ಸುಳಿವು ಸಿಗಲಿ. ಮೃಗಾವತಿ ಅನ್ನುವುದಕ್ಕಿಂತ ಯೋಗಿನಿ ಸಿಕ್ಕಿದ್ರು ಸಾಕು, ರಟ್ಟ ಹಿಡಿದು ಪ್ರಶ್ನಿಸುವುದಕ್ಕಾಗ್ತದಲ್ಲ. ಆ ನೆಲೆಯಲ್ಲಿ ಅವರನ್ನೆಲ್ಲ ಕೂಡಿಕೊಂಡು ವನದ.